ನಮಸ್ಕಾರ. ಅನೇಕ ರೋಗಗಳಿಗೆ ಮೂಲ ಕಾರಣ ನಮ್ಮ ಜೀರ್ಣಶಕ್ತಿ. ಜೀರ್ಣಶಕ್ತಿಯ ಮೇಲೆ ನಮ್ಮ ಜೀವನದ ಶಕ್ತಿನೂ ಅಡಗಿ ಅದ, ಜೀರ್ಣಶಕ್ತಿಯ ಮೇಲೆ ರೋಗದ ಶಕ್ತಿನೂ ಅಡಗಿ ಅದ. ಜೀರ್ಣಶಕ್ತಿ ಅನ್ನೋದು ಬಹಳ ಮುಖ್ಯ. ನಾವು ಈ ಹೆಂಗಾಗ್ಯದ ಅಂದ್ರ, ನಮ್ಮಲ್ಲಿನ ಜೀರ್ಣಶಕ್ತಿಗಿಂತಲೂ ಹೆಚ್ಚಿನದಾಗಿ ನಾವು ತಿನ್ನಕತ್ತೀವಿ. ಹಂಗಾಗಿ ರೋಗ ಹೆಚ್ಚಿಗೆ ಆಕತ್ತಾವ. ನಮ್ಮ ಜೀರ್ಣಿಸಿಕೊಳ್ಳುವ ಸಾಮರ್ಥ್ಯ ಎಷ್ಟದ ಅಷ್ಟೇ ನಾವು ಆಹಾರ ಸೇವಿಸಕತ್ತೀವಂದ್ರ ನಮ್ಗ ಆರೋಗ್ಯ ಸದಾ ನಮ್ಮೊಂದಿಗೆ ಇರ್ತದ. ನಮ್ಮ ಆರೋಗ್ಯ ಸದಾ ನಮ್ಮೊಂದಿಗೆ ಇರಬೇಕು ಅಂತಂದ್ರ ನಮ್ಮ ಜೀರ್ಣಶಕ್ತಿಗೆ ತಕ್ಕಷ್ಟು ಮಾತ್ರ ನಾವು ತಿನ್ನಬೇಕು. ಇದು ಬಹಳ ಮುಖ್ಯ. ಇವತ್ತು ಹೊಂದಾಣಿಕೆ ತಪ್ಪಿದ್ದೇ ಇಲ್ಲಿ. ಜೀರ್ಣಶಕ್ತಿ ಕಡಿಮೆ ಅದ, ತಿನ್ನೋದು ಹೆಚ್ಚಿಗೆ ಆಗಿಬಿಟ್ಟು ಹಂಗಾಗಿ ಜೀರ್ಣಿಸಿಕೊಳ್ಳಲು ಒದ್ದಾಡಕತ್ತೀವಿ. ಒಂದು ವೇಳೆ ಜೀರ್ಣಿಸಿಕೊಂಡರೂ ಕೂಡ ಅದನ್ನ ಬಳಸಕ ವಿಫಲರಾಗಕತ್ತೀವಿ, ಸೋಲಕತ್ತೀವಿ. ತಿಂದಿದ್ದನ್ನ ಜೀರ್ಣಿಸಿಕೊಂಡ ನಂತರ ಜೀರ್ಣಿಸಿಕೊಂಡಂತ ದನ್ನ ನಾವು ಬಳಸ್ಬೇಕಾಯ್ತು. ಏನು ನಮ್ಮಲ್ಲಿ ಶಕ್ತಿ ಸಾಮರ್ಥ್ಯಗಳು ಹುಟ್ಟಾಗ್ಯಾವ, ಅದನ್ನು ನಾವು ಒಂದಿಷ್ಟು ಶ್ರಮದ ಮೂಲಕ ಹೊರ ಹರಿದು, ದೇಹದ ಒಂದಿಷ್ಟು ಶ್ರಮ ಬೇಕು. ದೇಹಕ್ಕೆ ಶಕ್ತಿ ಸಿಕ್ಕದಂದ್ರ ಆ ಶಕ್ತಿಯ ಬಳಕೆ ಆಗ್ಬೇಕು. ಆಗ್ಬೇಕಂದ್ರ ಶ್ರಮ ಪಡಬೇಕು. ಇಲ್ಲಿ ಒಂದಕ್ಕೊಂದು ಸಂಬಂಧ ಇಲ್ಲ ಕಂಟೇವು. ತಿನ್ನೋದು ಹೆಚ್ಚಿಗೆ ಆಗತನ್, ಜೀರ್ಣಕ್ಕಿಲ್ದು ಹೆಚ್ಚಿಗೆ ತಿನ್ನಕತ್ತೀವಿ. ಆದ್ರೂ ಹಂಗ ಹಿಂಗ ಮಾಡಿ ಜೀರ್ಣಿಸ್ಕೊಂತೀವಿ. ಜೀರ್ಣಿಸ್ಕೊಂಡ ನಂತರ ಆ ಶಕ್ತಿಯ ಬಳಕೆ ಮಾಡಿಕೊಳ್ಳುವಲ್ಲಿ ನಾವು ಸೋಲಕತ್ತೀವಿ. ಸೋತ್ ಸಲುವಾಗಿ ನಮ್ಮ ಆರೋಗ್ಯನೂ ಸೋಲ್ ಕುಂದ್ರಕತ್ತವ. ಬೊಜ್ಜು ಶುರು ಆಗ್ತದ, ಅನೇಕ ಸಮಸ್ಯೆಗಳು ಶುರು ಆಗ್ತದ. ಮತ್ ತಿನ್ನೋದು ಹೆಚ್ಚಿಗಿತ್ತು, ಕೆಲಸನೇ ಕಡಿಮೆ ಇತ್ತು ಅಂದ್ರೆ ಹೆಂಗಾಗ್ತು? ಇದು ಬರೀ ದೇಹದ ಆರೋಗ್ಯಕ್ಕಾಯ್ತು. ಮನಸ್ಸು ಕೂಡ ಜೀರ್ಣಿಸಿಕೊಳ್ಬೇಕ. ಹೊಗಳಿಕೆಯನ್ನ ಜೀರ್ಣಿಸಿಕೊಂಡಷ್ಟು ಅಹಂಕಾರ ಹೆಚ್ಚಾಗೋದಿಲ್ಲ. ಒಂದ್ ವೇಳೆ ಆ ಹೊಗಳಿಕೆಯನ್ನ ನಾವು ಜೀರ್ಣಿಸಿಕೊಳ್ಳಿಲ್ಲ ಅಂದ್ರೆ ನಮ್ಮಲ್ಲಿ ಅಹಂಕಾರ ಹೆಚ್ಚಿಗೆ ಆಗ್ತು, ಮನಸ್ಸಿನ ಆರೋಗ್ಯ ಕೆಡತು. ಅದಕ್ಕ ಯಾರೇ ಹೊಗಳಲಿ, ಆ ಹೊಗಳಿಕೆಯನ್ನ ನಾವು ಜೀರ್ಣಿಸಿಕೊಳ್ಬೇಕು.
ಹೊಗಳಿಕೆ ಜೀರ್ಣ ಆಗದೇ ಇತ್ತಂದ್ರ ನಮ್ಮಲ್ಲಿ ಅಹಂಕಾರ ಹೆಚ್ಚಿಗೆ ಆಗ್ತದೆ. ಈ ಹೊಗಳಿಕೆ ಜೀರ್ಣಿಸಿಕೊಳ್ಳುವ ಸಾಮರ್ಥ್ಯ ಬಹಳಷ್ಟು ಮಂದಿ ಕಡಿಮೆ ಆಗ್ತದೆ. ಈಗ ನನಗೆ ಯಾರು ಹೊಗಳಿತಾರಂದ್ರೆ ಖುಷಿಯಲ್ಲಿ ತೇಲಾಡ್ಬಿಡ್ತೀನಿ, ಮೈ ಮರೆತು ಬಿಡ್ತೀನಿ, ಎಚ್ಚರದಂಗಿರಕ್ಕಾಗಲ್ಲ. ಅದನ್ನ ಜೀರ್ಣಿಸ್ಕೊಳ್ಳೋಕೂ ಆಗದಪ್ಪ, ಸುಮ್ಮನೆ ಹಿಂಗೆ ಅಹಂಕಾರ ಹೆಚ್ಚಿಗೆ ಮಾಡ್ಕೊಂಡು ಕುಂತ್ ಬಿಡ್ತೀನಿ. ಅದು ಖುಷಿ ಕೊಡುವಂಥ ವಿಚಾರ, ಮನಸ್ಸಿಗೆ ಹಿತ ಆಗ್ತಕ್ಕಂಥ ವಿಚಾರ. ಹಿಂಗಾಗಿ ಅಲ್ಲಿ ಮೈ ಮರೆತು ಕೊಡ್ತೀವಿ ನಾವು. ಹೊಗಳಿಕೆಯನ್ನ ನಮ್ಗೆ ಜೀರ್ಣಿಸ್ಕೊಳ್ಳೋಕೆ ಆಗೋದಿಲ್ಲ. ಹಂಗಾಗಿ ಅಹಂಕಾರ ಹೆಚ್ಚಿಗೆ ಮಾಡ್ಕೊಂಡು ಕೊಂಡಿರ್ತೀವಿ. ಒಂದು ವೇಳೆ ಹೊಗಳಿಕೆಯನ್ನ ನಾವು ಜೀರ್ಣಿಸ್ಕೊಂಡಿದ್ದೇವೆ ಅಂತಂದ್ರೆ, ಅದನ್ನ ಸರಿಯಾಗಿ ನಾವು ತಿಳ್ಕೊಂಡು ಬಳಸ್ತೇವೆ ಅಂತಂದ್ರೆ, ಆಗ ನಮ್ಮಲ್ಲಿ ಅಹಂಕಾರ ಬೆಳೆಯಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಹೊಗಳಿಕೆ ಬಿಟ್ರಪ್ಪ, ತೆಗಳಿಕೆ, ಬೈಗುಳಗಳು, ಅವುಗಳನ್ನು ಕೂಡ ಜೀರ್ಣಿಸ್ಕೊಳ್ಳೋದು. ಜೀರ್ಣಿಸ್ಕೊಳ್ಳಿಲ್ಲ ಅಂದ್ರೆ ಶತ್ರುತ್ವ ಹೆಚ್ಚಿಗೆ ಆಗ್ತದೆ. ಯಾರೋ ಬೈತಾರ, ಏನೋ ತಪ್ಪಾಗಿರ್ತದ, ಬೈತಾರ, ನಮ್ಮಿಂದ ತಪ್ಪಾಗ್ಯದ ಬೈಯಕತ್ತಾರ, ಅದನ್ನ ನಾವು ಜೀರ್ಣಿಸ್ಕೊಳ್ಬೇಕು. ಜೀರ್ಣಿಸ್ಕೊಂಡೇವು ಅಂದ್ರೆ ನಮ್ಮ ತಪ್ಪುಗಳಲ್ಲಿ ಸುಧಾರಣೆ ಮಾಡ್ಕೊಂತ ಮನೋಭಾವ ನಮ್ಮಲ್ಲಿ ಬರ್ತವೆ. ಅದೇ ಅವರ ನಿಂದನೆಗಳನ್ನ ನಾವು ಜೀರ್ಣಿಸ್ಕೊಳ್ಳಿಲ್ಲ ಆಗ ಅನಾವಶ್ಯಕ ಶತ್ರುತ್ವ ಹೆಚ್ಚಿಗೆ ಆಗ್ತದೆ. ಇನ್ ಕೆಲವೊಂದ್ಸತಿ ನಮ್ ತಪ್ಪೇ ಇರಲ್ಲ, ಸುಮ್ ಸುಮ್ನೆ ಬೈತಿರ್ತಾರೆ, ಯಾರೋ ಏನೇನೋ ಅಂತಿರ್ತಾರೆ. ಬೊಗಳು ನಾಯಿ ಬೊಗಳ್ತಾ ಇದ್ದಾಗ ನಾವ್ಯಾಕೆ ನಮ್ಮ ಹೊಟ್ಟೆ ಉಬ್ಬಿಸ್ಕೊಂಡು ಸಾಯ್ಬೇಕು? ಬೊಗಳಕ್ ನಾಯಿ ಹೊಟ್ಟೆ ಉಬ್ಬಿ ಸಾಯ್ಬೇಕಾಗಿತ್ತು, ನಾವು ಸಾಯಕತ್ತೀವಿ ಇಲ್ಲಿ. ಅದು ಹಂಗಾಗ್ಬಾರ್ದು. ಯಾರು ನಿಂದಿಸ್ತಾ ಇದ್ದಾರೆ ಅವರನ್ನು ಅಲಕ್ಷ್ಯ ಮಾಡಿಬಿಡುವಂತ ಪ್ರವೃತ್ತಿ ನಮ್ಮಲ್ಲಿ ಬರ್ಬೇಕು. ಅದು ಬಿಟ್ಟು ಶತ್ರುತ್ವವನ್ನು ಬೆಳೆಸ್ಕೊಳ್ಳುವಂಥದ್ದನ್ನು ನಾವು ಮಾಡ್ಕೋತಾ ಇದೀವಿ. ಅದು ಕೂಡ ಜೀವನದ ಆರೋಗ್ಯ ಕೆಡಿಸಿರ್ತದೆ. ಪ್ರಶಂಸೆ ಮನಸ್ಸಿನ ಆರೋಗ್ಯ ಕೆಡಿಸಿಟ್ರ ನಿಂದನೆ ಜೀವನದ ಆರೋಗ್ಯ ಕೆಡಿಸಿರ್ತದೆ. ಆಹಾರ ದೇಹದ ಆರೋಗ್ಯ ಕೆಡಿಸಿರ್ತದೆ. ಜೀರ್ಣಿಸ್ಕೊಳ್ಳಿಲ್ಲ ಅಂದ್ರೆ ಇವು ಮೂರು. ಆಹಾರ ಸರಿಯಾಗಿ ಜೀರ್ಣ ಆಗಲಿಲ್ಲ, ಅನಾರೋಗ್ಯ, ದೇಹದ ಅನಾರೋಗ್ಯ. ಪ್ರಶಂಸೆಯನ್ನ ಸರಿಯಾಗಿ ಜೀರ್ಣಿಸ್ಕೊಳ್ಳಿಲ್ಲ, ಮನಸ್ಸಿನ ಅನಾರೋಗ್ಯ. ನಿಂದನೆಯನ್ನ ಸರಿಯಾಗಿ ಜೀರ್ಣಿಸ್ಕೊಳ್ಳಿಲ್ಲ, ಜೀವನದ ಅನಾರೋಗ್ಯ ಉಂಟಾಗ್ತದ. ಹಂಗೆ ಜೀವನದಲ್ಲಿ ಬರ್ತಕ್ಕಂಥ ದುಃಖಗಳನ್ನ ನಾವು ಜೀರ್ಣಿಸ್ಕೊಳ್ಳಿಲ್ಲ ಅಂದ್ರ ನಿರಾಸೆ ಕಾಡಕ್ ಶುರು ಆಗ್ತದ. ನಮ್ಗೆ ಯಾವಾಗ ನಿರಾಶೆಗಳು ಆಗ್ತಾವಂತಂದ್ರ, ನಾವು ನಮ್ ಬಂದಂತ ಕಷ್ಟ ಪರಿಸ್ಥಿತಿಯನ್ನ, ದುಃಖದ ಪರಿಸ್ಥಿತಿಯನ್ನ ಸರಿಯಾಗಿ ಸ್ವೀಕಾರ ಮಾಡಿ ಜೀರ್ಣಿಸ್ಕೊಂಡಿದ್ರು ಅಲ್ಲಿ ಅಜೀರ್ಣ ಮಾಡ್ಕೊಂತೀವಿ. ಆಗ ನಿರಾಶೆಗಳು ಹೆಚ್ಚಿಗೆ ಆಗ್ತದ. ಬದುಕಲ್ಲಿ ಸಂತಸ ಅನ್ನೋದು ಕಳೆದು ಹೋಗ್ಬಿಡ್ತು. ಬದುಕಿನಲ್ಲಿ ಖುಷಿ ಬೇಕು ಅಂತಂದ್ರೆ ನಾವುಗಳು ಪ್ರಶಂಸೆಯನ್ನ, ಆಹಾರವನ್ನ, ದುಃಖವನ್ನ, ನಿಂದನೆಯನ್ನ ಸರಿಯಾಗಿ ಜೀರ್ಣಿಸ್ಕೋದು ಕಲಿಬೇಕು. ಇವು ಸರಿಯಾಗಿ ಜೀರ್ಣಿಸ್ಕೋದು ಕಲಿಬೇಕು. ಕಲಿಯೋದೇ ನಿಜವಾದ ಜೀವನ. ಅವಾಗ ಇವು ಕಲ್ತ ನಂತರನೇ ಜೀವನದ ಆರಂಭ ಆಗ್ತವ. ಅಲ್ಲಿವರೆಗೂ ನಮ್ಮ ಜೀವನವನ್ನು ನಾವು ಅನುಭವಿಸಕ್ ಆಗೋದೇ ಇಲ್ಲ. ಆಹಾರದ ಮೇಲೆ ನಿಯಂತ್ರಣ ಇರಬೇಕು, ಅಹಂಕಾರದ ಮೇಲೆ ನಿಯಂತ್ರಣ ಇರಬೇಕು. ಅಂದ್ರೆ ಪ್ರಶಂಸೆಯನ್ನು ನಾವು ಸ್ವೀಕರಿಸೋದು ಹೆಂಗ್ ಸ್ವೀಕರಿಸ್ತೀವಿ ಅನ್ನೋದು ಮುಖ್ಯ ಆಗ್ತದೆ. ಇಲ್ಲ ಇತರರ ನಿಂದನೆಗಳನ್ನ ಹೆಂಗ್ ಸ್ವೀಕರಿಸ್ತೀವಿ ಅನ್ನೋದು ಜೀವನಕ್ಕೆ ಖುಷಿ ಮುಖ್ಯ ಆಗ್ತದೆ. ಆ ಬರ್ತಕ್ಕಂಥ ದುಃಖಗಳನ್ನ ಹೆಂಗ್ ಸ್ವೀಕರಿಸ್ತೀವಿ, ಜೀರ್ಣಿಸ್ಕೊಳ್ತೀವಿ ಅನ್ನೋದ್ರ ಮ್ಯಾಲ ಜೀವನದ ಸಾರ್ಥಕತೆ ಮುಖ್ಯ ಆಗ್ತದೆ. ಇವುಗಳನ್ನ ನಾವು ಜೀರ್ಣಿಸಿಕೊಳ್ಳುವುದನ್ನ ಕಲಿಬೇಕು. ಮತ್ತು ಒಂದೇ ದಿನಕ್ಕೆ ಎಲ್ಲಾನು ಕಲಿಯಕ್ಕಾಗಲ್ಲ, ಹಂತ ಹಂತವಾಗಿ ಹಂಗೆ ಬೀಳ್ತಿರ್ತೀವಿ, ಏಳ್ತಿರ್ತೀವಿ, ಬೀಳ್ತಿರ್ತೀವಿ, ಏಳ್ತಿರ್ತೀವಿ. ಹಿಂಗೆ ಮಗು ನಡ್ಯಾಕ ಕಲ್ತಾಗ ಕಲೀಲೇಬೇಕು ನಾವು. ಬೀಳೋದು ಏಳೋದು, ಕೊನೆಗೆ ಓಡೋದು. ಧನ್ಯವಾದಗಳು.